ನಾವು ಪ್ರೊಟೆಸ್ಟ್ಗಳ ಪ್ರತಿಭಟನೆಯನ್ನು ನೋಡ್ತೇವೆ. ಪ್ರತಿಭಟನೆ ಮಾಡ್ತಕ್ಕಂಥದ್ದು ಅವರ ಹಕ್ಕು, ಅದಕ್ಕೆ ಯಾರ ತಕರಾರು ಇಲ್ಲ. ಆದರೆ ಜನಸಮುದಾಯಕ್ಕೆ ಅದರಿಂದ ಆಗ್ತಕ್ಕಂಥ ತೊಂದರೆಗಳು, ಅನಾಹುತಗಳು, ಪ್ರಾಪರ್ಟಿಗಳನ್ನು ಡೆಸ್ಟ್ರಾಯ್ ಮಾಡ್ತಕ್ಕಂಥದ್ದು, ಸಾರ್ವಜನಿಕ ಸ್ವತ್ತುಗಳನ್ನು ಡೆಸ್ಟ್ರಾಯ್ ಮಾಡ್ತಕ್ಕಂಥದ್ದು, ಈ ರೀತಿ ಎಲ್ಲ ನಡೀತಾ ಇದ್ದನ್ನು ನಾವು ಗಮನಿಸಿದ್ದೇವೆ. ಇತ್ತೀಚೆಗೆ ನಡೆದಂಥ ಕ್ರಿಕೆಟ್ ಸ್ಟೇಡಿಯಮ್ಮಲ್ಲಿ, ಚಿನ್ನಸ್ವಾಮಿ ಕ್ರಿಕೆಟ್ ಸ್ಟೇಡಿಯಮಲ್ಲಿ ಆದಂಥ ಘಟನೆ ಬಹುಶಃ ನಮ್ಮನ್ನೆಲ್ಲರನ್ನೂ ಕೂಡ, ಇಡೀ ಸಮಾಜವನ್ನು, ಇಡೀ ರಾಜ್ಯವನ್ನು, ದೇಶವನ್ನು ಬೆಚ್ಚಿ ಬೀಳಿಸ್ತಕ್ಕಂಥದ್ದು. ಒಂದು ರೀತಿಯಲ್ಲಿ ಇದು ತಾವು ಹೇಳಿದಾಗೆ ವೇಕಪ್ ಕಾಲ್. ಇದಕ್ಕೆ ನಿಯಂತ್ರಣ ಬೇಡವೇ? ಹಾಗಾದರೆ ನಾವು ಇದನ್ನು ಹಾಗೆ ಬಿಟ್ಬಿಡ್ಬೇಕಾ? ದೇಶದಲ್ಲಿ ಅನೇಕ ಕಡೆ ಕಾಲ್ತುಳಿತಗಳಾಗಿದ್ದಾವೆ. ಅನೇಕ ಕಡೆ ಹೆಚ್ಚು ಹೆಚ್ಚು ಜನಸಂದಣಿ ಸೇರಿದಂಥ ಸಂದರ್ಭದಲ್ಲಿ ಅನೇಕ ಘಟನೆಗಳಾಗಿದ್ದಾವೆ, ಸಾವುಗಳಾಗಿದ್ದಾವೆ. ಅನೇಕ ಜನ ಸೇರಿದಂಥ ಸಂದರ್ಭದಲ್ಲಿ ಪಬ್ಲಿಕ್ ಪ್ರಾಪರ್ಟಿಗಳು ಡೆಸ್ಟ್ರಾಯ್ ಆಗಿದ್ದಾವೆ, ಸಾವಿರಾರು ಕೋಟಿ ಅದರಿಂದ ನಷ್ಟ ಆಗಿದೆ. ಇದನ್ನು ನಿಯಂತ್ರಣ ಮಾಡಬೇಕಾ ಬೇಡವಾ ಅಂತ ಪ್ರಶ್ನೆ. ಅದಕ್ಕೆ ನಾವು ಸರ್ಕಾರದಲ್ಲಿ ಇದನ್ನು ಚಿಂತನೆ ಮಾಡಿ ಇವತ್ತು ಈ ಜನಸಂದಣಿಯನ್ನು ನಿರ್ವಹಣೆ ಮಾಡೋದಕ್ಕೆ ಕಾನೂನುಬದ್ಧವಾಗಿ ಅದಕ್ಕೆ ಒಂದು ರೀತಿಯ ನಿಯಮಗಳನ್ನು ಕೊಡೋದಕ್ಕೆ ಈ ಬಿಲ್ಲನ್ನು ನಾವು ತಂದಿದ್ದೇವೆ. ಯಾರು ಕಾನೂನು ಬಾಹಿರವಾಗಿ ಸೇರ್ತಾರೆ ಅದಕ್ಕೆ ಒಂದು ನಿಯಂತ್ರಣ ಇರಲಿ. ಎಂಥ ಕಾರ್ಯಕ್ರಮಗಳು, ಎಂಥ ಸಮಾರಂಭಗಳು, ಎಷ್ಟು ಜನ ಸೇರಬೇಕು, ಎಷ್ಟು ಜನ ಅನುಮತಿಯನ್ನು, ಎಷ್ಟು ಜನ ಸೇರುವಾಗ ಅನುಮತಿ ತಗೋಬೇಕು, ಅಥವಾ ಇಂತಿಷ್ಟು ಜನ ಸೇರಿದಾಗ ಅನುಮತಿ ಬೇಕಾಗಿಲ್ಲ, ಇವುಗಳನ್ನು ನಾವು ಈ ಬಿಲ್ಲಿನ ಮೂಲಕ ತಂದಿದ್ದೇವೆ. ಮಾನ್ಯ ಅಧ್ಯಕ್ಷರೇ, ಪರಿಭಾಷೆಗಳು, ಅರ್ಜಿ ಆಗಲಿ, ತೊಂದರೆ, ನಾಗರಿಕ ತೊಂದರೆ ಅಂದ್ರೇನು, ಜನಸಂದಣಿ ಅಂದ್ರೇನು, ಎಷ್ಟಿರಬೇಕು, ಅದನ್ನೆಲ್ಲ ನಾವು ಡಿಫೈನ್ ಮಾಡಿದ್ದೇವೆ. ಇದರಲ್ಲಿ ಮುಖ್ಯವಾಗಿರ್ತಕ್ಕಂಥ ಕೆಲವು ಅಂಶಗಳನ್ನು ಪ್ರಸ್ತಾಪ ಮಾಡ್ತೇನೆ. 7,000 ಜನಸಂದಣಿ ಕಡಿಮೆ ಇದ್ದಾಗ ಅವರು ಕೂಡ ಅನುಮತಿಯನ್ನು ತಗೋಬೇಕು. ಆದರೆ ಅವರ ಅನುಮತಿಯನ್ನು ಕೊಡ್ತಕ್ಕಂಥವ್ರು ಆ ಠಾಣೆ, ಪೊಲೀಸ್ ಠಾಣೆಯಲ್ಲೇ ಕೊಡ್ಬೋದು. 7,000ಕ್ಕೆ ಹೆಚ್ಚಿದ್ರೆ ಅಥವಾ 50,000ಕ್ಕೆ ಒಳಗಡೆ ಇದ್ದರೆ ಅದನ್ನು DYSP ಅವರು ಕೊಡ್ಬೋದು. ಬೆಂಗಳೂರಿನಲ್ಲಿ ACP. 50,000 ಜನಸಂಖ್ಯೆಗಿನ್ನ ಹೆಚ್ಚಾಗಿದ್ದರೆ ಅದನ್ನು SP ಅಥವಾ ಕಮಿಷನರ್ ಕೊಡಬೇಕಾಗ್ತದೆ. ಅನುಮತಿ ತಗೋಬೇಕಾದ್ರೆ ಈಗ ಹೋಗಿ ನಾನು ಕೊಟ್ಟಿದ್ದೀನಿ ಅರ್ಜಿ, ನನಗೆ ಈಗಲೇ ಪರ್ಮಿಷನ್ ಕೊಡಿ ಅಂತ ಹೇಳಿದರೆ ಆಗೋದಿಲ್ಲ. ಅದಕ್ಕೆ 10 ದಿವಸ ಮೊದಲೇ ನಾವು ಇಂಥ ಕಾರ್ಯಕ್ರಮ ಮಾಡ್ತಾ ಇದ್ದೀವಿ, ಇಷ್ಟು ಜನ ಸೇರ್ತಾ ಇದ್ದೀವಿ ಮತ್ತು ಅದಕ್ಕೆ ಅರೇಂಜ್ಮೆಂಟ್ಸ್ಗಳು ಯಾವ ರೀತಿ ಇದೆ, ಎಲ್ಲಿ ಮಾಡ್ತಾ ಇದ್ದೀವಿ, ಆ ಜಾಗ, ಅದಕ್ಕೆ ಎಕ್ಸಿಟ್ ಇದೆಯಾ, ಎಂಟ್ರಿ ಇದೆಯಾ, ಎಷ್ಟು ಎಂಟ್ರಿ ಇದೆ, ಎಷ್ಟು ಎಕ್ಸಿಟ್ ಇದೆ, ಈ ಎಲ್ಲವನ್ನು ಕೂಡ ಅವರ ಅರ್ಜಿಯಲ್ಲಿ ನಮೂದನೆ ಮಾಡಬೇಕಾಗ್ತದೆ. ಆಮೇಲೆ.